ಮುತ್ತು ಒಡೆದ್ರೆ ಹೋಯ್ತು, ಮಾತು ಆಡಿದ್ರೆ ಹೋಯ್ತು ಅನ್ನುವಂತಹ ಮಾತು ರಾಜಕಾರಣಿಗಳಿಗೆ ಹೇಳಿ ಮಾಡಿಸಿದಂತಿದೆ. ಹಣ ಅಧಿಕಾರದ ಮದದಲ್ಲಿ ತಾವಾಡೋ ಮಾತು ನಡೆ ಅದ್ಯಾವಾಗ ತಮಗೆ ಸುತ್ತಕೊಳ್ಳುತ್ತದೋ ಅನ್ನುವಂತಹ ಎಚ್ಚರ ರಾಜಕಾರಣಿಗೆ ಸ್ವಲ್ಪ ಕಡಿಮೆನೆ. ಈಗಲೂ ಅಂತಹದ್ದೇ ಒಂದು ಬೆಳವಣಿಗೆ ರಾಜ್ಯ ರಾಜಕಾರಣದಲ್ಲಿ ನಡೆದಿದೆ. ಅದೇನು ಅಂತ ಹೇಳ್ತೀವಿ ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿಯಲ್ಲಿ. ನಾನು ಸುಚಿತಾ.
ಏ MLA ಅವರು ಬನ್ರಿ ಈ ಕಡೆ. ರೀ ಕರಿ ಟೋಪಿ MLA.
ದೇಶದ ಎರಡನೇ ಶ್ರೀಮಂತ ಶಾಸಕರು ಮತ್ತು ರಾಜ್ಯದ DCM ಕೂಡ ಆಗಿರುವ DK Shivakumar ಈಗ ಇಂತಹದ್ದೇ ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಬೆಂಗಳೂರಿನ JP ಪಾರ್ಕ್ನಲ್ಲಿ ನಡೆದಂತಹ ಸಂವಾದ ಕಾರ್ಯಕ್ರಮದಲ್ಲಿ DK ಸಾಹೇಬ್ರು RSS ಬಗ್ಗೆ ದುಡುಕಿ ಮಾತನಾಡಿದ್ದಾರೆ. ಇದೇ ವೇಳೆ RSS ಗಣವೇಷದಲ್ಲೇ ವೇದಿಕೆ ಏರಿದ ಶಾಸಕ ಮುನಿರತ್ನ ಅದೇ DK ಸಾಹೇಬ್ರೊಟ್ಟಿಗೆ ಜಟಾಪಟಿಯನ್ನು ಸಹ ಮಾಡಿಕೊಂಡ್ರು. ಸಾರ್ವಜನಿಕರ ನಡುವೆ ಕುಳಿತಂತಹ ಮುನಿರತ್ನಗೆ ರೇ ಕರಿಟೋಪಿ ಶಾಸಕರೇ ಬನ್ನಿ ಅಂತ DK ಕರೆದಿದ್ದು ಇಬ್ಬರ ನಡುವಿನ ಜಟಾಪಟಿಗೆ ಆರಂಭಕ್ಕೂ ಸಹ ಇದು ಕಾರಣ ಆಯಿತು. ಇದನ್ನೇ ಎನ್ಕ್ಯಾಶ್ ಮಾಡಿಕೊಂಡಂತಹ ಮುನಿರತ್ನ ಮಾಧ್ಯಮಗಳ ಮುಂದೆ DK Shivakumar ಅವರ ಮೇಲೆ ಆರೋಪಗಳ ಸುರಿಮಳೆಗಳನ್ನೇ ಇಲ್ಲಿ ಸುರಿಸ್ಬಿಟ್ಟಿದ್ದಾರೆ.
ಏ MLA ಅವರು ಬನ್ರಿ ಈ ಕಡೆ. ರೀ ಕರಿ ಟೋಪಿ MLA ಈ ಕಡೆ ಬಾಪ.
RSS parade ಹೋಗಿ ಬರ್ತಾ ಇದ್ದೀನಿ. ನಮ್ಮ RSS parade ಹೋಗಿ ಬರ್ತಾ ಇರೋದು ನಾನು. ಇವತ್ತು ನನ್ನ ಮೇಲೆ ಹಲ್ಲೆ ಮಾಡ್ತಾವ್ರೆ. ಒಬ್ಬ MLAಗೆ ಇವತ್ತು ಇನ್ವಿಟೇಷನ್ ಇಲ್ಲ, ಒಬ್ಬ MPಗೆ ಆಹ್ವಾನ ಇಲ್ಲ. ನಾನು RSS function ಮಾಡ್ಕೊಂಡ್ ಬಂದ್ರೆ ಇವತ್ತು ನನಗೆ ಅವಮಾನ ಮಾಡಿ ನನ್ನ ಟೋಪಿನ ಕಿತ್ಕೊಂಡು ಇಷ್ಟೆಲ್ಲ ಮಾಡಿದ್ದಾರೆ. ಇವತ್ತು ಈ ನಮ್ಮ ಕ್ಯಾಪ್ನ RSS ಕ್ಯಾಪ್ನ ಇವತ್ತು ಹಲ್ಲೆ ಅವಮಾನ ಮಾಡಿದ್ದಾರೆ. ನೋಡಿ, ಹಲ್ಲೆ ಮಾಡಕ್ ಬರ್ತಾ ಇರೋದು, ಹಲ್ಲೆ ಮಾಡಕ್ ಬರ್ತಾ ಇರೋದು ನೋಡಿ.
ಇದು ಒಂದು ಭಾಗವಾದ್ರೆ ಅತ್ತ ಮತ್ತೊಬ್ಬ ಕಾಂಗ್ರೆಸ್ ಸಚಿವ ಪ್ರಿಯಾಂಕ್ ಖರ್ಗೆ DKಶಿಯನ್ನ ಸಮರ್ಥಿಸಿಕೊಂಡ್ರು. ಇನ್ನು ಒಂದ್ ಹೆಜ್ಜೆ ಮುಂದೆ ಹೋದಂತಹ ಖರ್ಗೆ RSS ನಿರ್ಬಂಧಿಸುವಂತಹ ಹೇಳಿಕೆಯನ್ನೇ ಕೊಟ್ಬಿಟ್ರು. ಜೊತೆಗೆ ಮತ್ತೊಬ್ಬ ಹಿರಿಯ ನಾಯಕ BK Hariprasad ಕೂಡ ಬ್ಯಾನ್ RSS ಅಂತ ಅಂದ್ಬಿಟ್ರು. ನಿಜವಾದ ಪೊಲಿಟಿಕಲ್ ಗೇಮ್ ಏನಿದೆ ಅದು ಆರಂಭ ಆಗಿದ್ದೇ ಆಗ.
RSSನ ಕರಿ ಟೋಪಿ ಬಗ್ಗೆ ಡಿಕೆ ವ್ಯಂಗ್ಯವಾಡಿತು. ಪ್ರಿಯಾಂಕ್ ಖರ್ಗೆ ಮತ್ತು ಹರಿಪ್ರಸಾದ್ RSS ban ಬಗ್ಗೆ ಧ್ವನಿಯನ್ನ ಎತ್ತಿದ್ದನ್ನೇ ಬಿಜೆಪಿ ಅಸ್ತ್ರವಾಗಿ ಬಳಕೆಯನ್ನ ಮಾಡಿಕೊಳ್ತು. ರಾಜ್ಯ ಬಿಜೆಪಿ ನಾಯಕರ ದಂಡು ಡಿಕೆ ಮತ್ತವರ ಟೀಮ್ ಮೇಲೆ ಒಮ್ಮೆಲೆಗೆ ಇಲ್ಲಿ ಮುಗಿಬಿದ್ರು. ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಪ್ರತಿಪಕ್ಷದ ನಾಯಕ ಆರ್ ಅಶೋಕ್, ಸಿಟಿ ರವಿ, ಸಂಸದ ಪ್ರಹ್ಲಾದ್ ಜೋಶಿ, ಪ್ರತಾಪ್ ಸಿಂಹ ಮುಂತಾದವರು ಕಾಂಗ್ರೆಸ್ ಸರ್ಕಾರದ ಮೇಲೆ ಇಲ್ಲಿ ಹರಿಹಾಯ್ದ್ರು. ಡಿಕೆಶಿಯ ಎಂದಿನ ಟೀಕಾಕಾರ ಬಸನಗೌಡ ಪಾಟೀಲ್ ಯತ್ನಾಳ್ರ ನಾಲಿಗೆಗೆ ಯಾವುದೇ ಲಂಗು ಲಗಾಮೆ ಇಲ್ಲದಂತಾಯಿತು.
ಏ MLA ಅವರು ಬನ್ರಿ ಈ ಕಡೆ. ರೀ ಕರಿ ಟೋಪಿ MLA.
ಸದ್ಯಕ್ಕೆ ಬಿಜೆಪಿ ನಾಯಕರ ವಾಗ್ದಾಳಿ ಏನಿದೆ ಅದಿನ್ನೂ ನಿಂತಿಲ್ಲ, ನಿಲ್ಲುವಂತಹ ಲಕ್ಷಣಗಳು ಸಹ ಸದ್ಯಕ್ಕೆ ಕಾಣಿಸ್ತಾ ಇಲ್ಲ. ಈಗಾಗಲೇ ಹಲವಾರು ಬಾರಿ ಮಾಡಿದಂತೆ ಬಿಜೆಪಿ ಈ RSS ban issue ಅನ್ನೇ ದೊಡ್ಡದು ಮಾಡಿ ತನ್ನ ಹಿಂದುತ್ವದ ರಾಜಕಾರಣವನ್ನ ಶುರುವಿಟ್ಕೊಂಡಿದೆ. ಮತ್ತೆ ತನ್ನ ಹಿಂದುತ್ವದ ವೋಟ್ ಬ್ಯಾಂಕ್ ಅನ್ನ ಮತ್ತಷ್ಟು ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ ಇಲ್ಲಿ ಗಟ್ಟಿಗೊಳಿಸ್ಕೊಳ್ಳೋದ್ರಲ್ಲೂ ಸಹ ಯಾವುದೇ ಡೌಟ್ ಕೂಡ ಇಲ್ಲ. ಒಂದು ಬೇಜವಾಬ್ದಾರಿ ಮಾತಿಗೆ, ನಡೆಗೆ ಅನವಶ್ಯಕವಾದಂತಹ ವಿರೋಧ ಕಟ್ಕೊಂಡಿದೆ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಏನೇ ಆಗ್ಲಿ RSS ಅನ್ನ ಟೀಕಿಸಿದಂತಹ ಕಾಂಗ್ರೆಸ್ ಪಾಳೆಯ ಸುಮ್ಮನೆ ಇರಲಾರದೆ ಇರುವೆ ಬಿಟ್ಕೊಂಡಿರುವಂತಹ ಸ್ಥಿತಿ ಎದುರಿಸುವಂತಾಗಿದೆ. RSS ಮತ್ತೆ ಬಿಜೆಪಿ ನಾಯಕರ ವಿರುದ್ಧ ಪ್ರಿಯಾಂಕ್ ಖರ್ಗೆ ಕೂಡ ನಾನ್ ಸ್ಟಾಪ್ ಅಟ್ಯಾಕ್ ಅನ್ನ ಮಾಡ್ತಾನೆ ಇದ್ದಾರೆ. ಈ ಹಗ್ಗ ಜಗ್ಗಾಟ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನುವಂತಹದನ್ನ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇವತ್ತಿನ ಫೋಕಸ್ ಪವರ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.
ಏ MLA ಅವರು ಬನ್ರಿ ಈ ಕಡೆ. ರೀ ಕರಿ ಟೋಪಿ MLA ಈ ಕಡೆ ಬಾಪ.
RSS parade ಹೋಗಿ ಬರ್ತಾ ಇದ್ದೀನಿ. ನಮ್ಮ RSS parade ಹೋಗಿ ಬರ್ತಾ ಇರೋದು ನಾನು. ಇವತ್ತು ನನ್ನ ಮೇಲೆ ಹಲ್ಲೆ ಮಾಡ್ತಾವ್ರೆ. ಒಬ್ಬ MLAಗೆ ಇವತ್ತು ಇನ್ವಿಟೇಷನ್ ಇಲ್ಲ, ಒಬ್ಬ MPಗೆ ಆಹ್ವಾನ ಇಲ್ಲ. ನಾನು RSS function ಮಾಡ್ಕೊಂಡ್ ಬಂದ್ರೆ ಇವತ್ತು ನನಗೆ ಅವಮಾನ ಮಾಡಿ ನನ್ನ ಟೋಪಿನ ಕಿತ್ಕೊಂಡು ಇಷ್ಟೆಲ್ಲ ಮಾಡಿದ್ದಾರೆ. ಇವತ್ತು ಈ ನಮ್ಮ ಕ್ಯಾಪ್ನ RSS ಕ್ಯಾಪ್ನ ಇವತ್ತು ಹಲ್ಲೆ ಮಾಡಿದ್ದಾರೆ. ನೋಡಿ, ಹಲ್ಲೆ ಮಾಡಕ್ ಬರ್ತಾ ಇರೋದು, ಹಲ್ಲೆ ಮಾಡಕ್ ಬರ್ತಾ ಇರೋದು ನೋಡಿ.